ಕೊಟ್ಟ ಮಾತಿಗೆ ಅಪೂರ್ವ, ಜನ್ಮ ಕೊಟ್ಟ ತಂದೆಯ ಮಾತು ಲೆಕ್ಕಿಸದೆ ಮದುವೆ ಆದೆ ಅಂತ ನನಗೆ ಬೇಸರ ಆಗಿರುತ್ತೆ. ಯಾಕೆ ಈ ರೀತಿ ಮೌನದಿದ್ಯಾ?
ಚಚೆ, ನನ್ ಮೌನಕ್ಕೆ ಕಾರಣ ಆದ್ರಲ್ಲ, ಆದ್ರೂ ಒಂದ್ ರೀತಿ ಕಾರಣ ಆದ್ರು. ಪ್ರತಿಯೊಂದು ಹೆಣ್ಮಕ್ಳಿಗೆ ತವ್ರ ಮನೆ ತವ್ರ ಮನೆ ಸಂಬಂಧನ ಯಾವತ್ತೂ ಮರೆಯಕ್ಕಾಗಲ್ಲ.
ಹೌದು ಅಪೂರ್ವ, ನಮ್ಮ ಹೆಣ್ಣಿನ ಸ್ವಭಾವನೆ ಹಾಗೆ. ತವರು, ತಂದೆ ತಾಯಿ, ಅಣ್ಣ ತಮ್ಮಂದಿರು ಅಂದ್ರೆ ಅವರ ಮುಖದಲ್ಲಿ ಸಂತೋಷದ ಚಿಲುಮೆ ಚಿಮ್ಮತ್ತೆ. ಗಂಡನ ಮನೆಯಲ್ಲಿ ರಾಣಿಯ ವೈಭೋಗದಲ್ಲಿದ್ರು ಅವರಿಗೆ ತವರು ಮನೆಯ ಅಂಬಲಿಯೇ ದೃಷ್ಟಾನವಾಗಿರುತ್ತೆ. ತವರು ಮನೆಯ ಹಕ್ಕರೆ ಸಂತೋಷ ಅವರ ಮುಖದಲ್ಲಿ ಕಾಣೋದು ತವರು ಮನೆಯ ಉಡುಗೊರೆ ಸಿಕ್ಕಾಗ ಮಾತ್ರ ಅಪೂರ್ವ.
ನಿಮ್ಮ ಮಾತು ಸಹಜಾನೆ, ಆದ್ರೂ ನನ್ನ ತಂದೆ ತಮ್ಮ ಸುಖಗಳನ್ನು ಎಲ್ಲ ತ್ಯಾಗ ಮಾಡಿ ನನಗೋಸ್ಕರ ಮುದ್ದಾಗಿ ಸಾಕಿದ್ರು. ನನಗೋಸ್ಕರ ಏನೇ ಕಷ್ಟ ಬಂದ್ರು ಸಹಿಸ್ಕೊಂಡಿದ್ರು. ಅಂತ ತಂದೆ ಹೃದಯಕ್ಕೆ ನನ್ ಘಾಸಿ ಮಾಡ್ಬಿಟ್ಟೆ. ನನ್ ಪಾಪಿ ಅಲ್ವೇನ್ರಿ?
ಅಪೂರ್ವ, ಮಾತು ಕೇಳದೆ ಮನೆ ಬಿಟ್ಟು ಬಂದ ಮಾತ್ರಕ್ಕೆ ಸಂಬಂಧಗಳು ಕಡಿದು ಹೋಗೋದಿಲ್ಲ. ಸುಮ್ನೆ ಏನಕ್ಕೆ ಕಾಲ ಸರಿದ ಹಾಗೆ ಎಲ್ಲವೂ ಸರಿ ಹೋಗುತ್ತೆ. ಏನಕ್ಕೆ ಸುಮ್ಮನೆ ವಿನಾಕಾರಣ ದುಃಖಿಸ್ತಾ ಹೃದಯನ ಭಾರ ಮಾಡ್ಕೊಳ್ತೀಯ?
ಈ ಕಾಲಚಕ್ರ ಅನ್ನೋದು ಎಷ್ಟೊಂದು ಕ್ರೂರ ಅಲ್ವಾ? ಒಂದನ್ನ ಪಡ್ಕೋಬೇಕು ಅಂದ್ರೆ ಇನ್ನೊಂದನ್ನ ಕಳ್ಕೊಳ್ಳೇಬೇಕು. ನಾವು ಬಯಸಿದ್ದು ಯಾವತ್ತೂ ಆಗಲ್ಲ. ಆದ್ರೂ ಪ್ರತಿಯೊಂದು ಹೆಣ್ಣಿಗೂ ತವ್ರ ಮನೆ ಬಿಟ್ಟು ಬರುವಾಗ ತವ್ರ ಮನೆ ಉಡುಗೊರೆಯಾಗಿ ಉಡಿ ತುಂಬಿಸಿ ತಂದೆ ತಾಯಿಗಳನ್ನ ಆಶೀರ್ವಾದ ಪಡ್ಕೊಂಡ್ ಬರ್ತಾರೆ. ಹಾಗೆ ತಂದೆ ತಾಯಿಗಳು ಮಗಳು ಸುಖವಾಗಿರ್ಲಿ ಅಂತ ಹಾರೈಸ್ತಾರೆ. ಆ ಭಾಗ್ಯನ ನಾನ್ ಪಡ್ಕೊಂಡ್ ಬಂದಿಲ್ಲ.
ಅಪೂರ್ವ, ನಿನ್ನ ತವರು ಮನೆಯ ಆಸೆ ಹಾರೈಕೆ ಎಲ್ಲವನ್ನ ನೀನು ನಮ್ಮನೆಯಲ್ಲೇ ಕಾಣ್ತೀಯ. ಏನಕ್ಕೆ ಕಳ್ತೀಯ? ನಾನು ಅಳಬಾರ್ದು ಅಂತ ಹೇಳಿದ್ರು ಕೂಡ ಅದು ತಪ್ಪಾಗುತ್ತೆ. ಹೆಣ್ಣಿನ ಮನಸ್ಸೇ ಹಾಗೆ, ಬಯಕೆಯಲ್ಲಿ ತಾವರೆ ಹೂವಿನ ತರ. ಅದರಲ್ಲೂ ತವರು ಮನೆಯ ಆಸೆ ಅಕ್ಕರೆ ಅಂತಂದ್ರೆ ಸೂರ್ಯನ ರಶ್ಮಿಗಳು ತಾವರೆ ಮೊಗ್ಗಿನಲ್ಲಿ ಬಿದ್ದಂತೆ. ನೋಡಪೂರ್ವ, ನನ್ನ ಅಂಗಿನ ಅರಮನೆಯಲ್ಲಿ ನಿನಗೆ ಪ್ರೀತಿಯ ತುತ್ತಿಟ್ಟು ನನ್ನ ಹೃದಯದ ಮಹಾರಾಣಿಯಂತೆ ನೋಡ್ಕೊಳ್ತಾ ಕಣ್ಗಳನ್ನು ಕಾಯುವ ರೆಪ್ಪೆಗಳಂತೆ ನಿನ್ನ ಜೋಪಾನ ಮಾಡ್ತೀನಿ ಕಣೆ.
ರೀ, ನಿಮ್ಮಂತ ಪತಿ ನನ್ ಜೊತೆಗಿರುವಾಗ ನನಗೆ ದುಃಖ ಎಲ್ಲಿಂದ ಬಂತು? ನೋಡ್ತಾ ಇರಿ, ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾನು ನಿಮಗೆ ಬೆಂಬಲ ನೀಡ್ತೀನಿ, ನಿಮಗೆ ಆದರ್ಶವಾಗಿರ್ತೀನಿ, ಸಪ್ತಪದಿ ಅನ್ನೋ ಅರ್ಥನ ಮೆಚ್ಚಿಸ್ತೀನಿ. ಆ ಹುಣ್ಣಿಮೆ ಚಂದ್ರ ಪ್ರಕಾಶಿಸುವಂತೆ ನಾನ್ ನಿಮ್ ಬಾಳ್ ಸಂಗಾತಿ ಆಗಿರ್ತೀನಿ.
ನೀನು ನನ್ನ ಭಾಗ್ಯ ದೇವತೆ ಕಣೆ. ಈ ಸಮಾಜಕ್ಕೆ ನಾನು ಕೂಗಿ ಕೂಗಿ ಹೇಳ್ತೇನೆ, ಈ ಅರುಣ್ ಆ ಕುಬೇರನನ್ನು ಮೆಟ್ಟಿ ನಿಲ್ಲುವ ಹಗರ್ಭ ಶ್ರೀಮಂತ ಅಂತ. ಏಕೆ ಗೊತ್ತಾ? ನನ್ನ ಬಳಿ ಬೆಲೆ ಕಟ್ಟಲಾಗದ ಅಮೂಲ್ಯ ರತ್ನಗಳಾದ ಮುತ್ತು ರತ್ನ ವಜ್ರ ವೈಡೂರ್ಯಗಳ ಹಾಗರವಾದ ಪ್ರೀತಿ, ಸಹನೆ, ತ್ಯಾಗ, ಸಹನ ಮೂರ್ತಿಯಾದ ಚಿನ್ನದ ಗೊಂಬೆ ನನ್ನ ಅಪೂರ್ವ ಇದ್ದಾಳೆ ಅಂತ.
ಸಾಕು ಸಾಕು, ಯಾರಾದ್ರೂ ಕೇಳಿದ್ರೆ ನನ್ ಕಳು ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ.
ಏ ಆಗ ಮಾತ್ರ ಆಗ್ಬಾರ್ದು. ಹಾ ಅಪೂರ್ವ, ನಾವು ಬರೋ ವಿಷಯನ ಅಕ್ಕನಿಗೆ ಫೋನ್ ಮಾಡಿ ತಿಳಿಸಿದ್ದೀನಿ. ಅವರು ನಮಗೋಸ್ಕರ ಅಲ್ಲಿ ಭವ್ಯ ಸ್ವಾಗತಕ್ಕೆ ಸಿದ್ಧ ಮಾಡ್ಕೊಂಡಿದ್ದಾರೆ. ಹೊರಡೋಣ.
ಸರಿ, ನೀವ್ ಹೇಳಿದಾಗ ಆಯ್ತು.